ತನಗ್ ಮತ ಹಾಕಿದ್ರಷ್ಟೇ ತನ್ನ ಸರ್ಕಾರದಲ್ಲಿ ಹುದ್ದೆ ಅಂತ ಬಿಜೆಪಿ ಬಹಿರಂಗವಾಗಿಯೇ ಪ್ರತಿಪಾದಿಸ್ತಾ ಇದೆ ಅನ್ನೋದಕ್ಕೆ ರಾಜೀವ್ ಚಂದ್ರಶೇಖರ್ ಮಾತು ಈಗ ಸಾಕ್ಷಿಯಾಗಿದೆಯಾ? ಬಿಜೆಪಿ ಯಾರನ್ನೂ ನೋಯಿಸಿಲ್ಲ ಅಂತ ಅವ್ರು ಹೇಳಿದ್ರೆ ಬುಲ್ಡೋಸರ್ಗಳು, ಗುಂಪು ಹತ್ಯೆ, ದ್ವೇಷ ಭಾಷಣದ ಬಲಿಪಶು ಆಗಿರುವಂತಹ ಸಮುದಾಯದ ಪಾಲಿಗೆ ಏನರ್ಥ? ಕಾಂಗ್ರೆಸ್ಗೆ ಮುಸ್ಲಿಮರು ಮತ ಹಾಕೋದು ಲಾಭದ ನಿರೀಕ್ಷೆಯಿಂದನ ಅಥವಾ ತಮ್ಮ ಅಸ್ತಿತ್ವಕ್ಕೆ ಬೆದರಿಕೆ ಇರುವಾಗ ರಕ್ಷಣೆಗೊಂದು ಆಸರೆಯನ್ನ ಹುಡುಕುವಂತ ಒಂದು ಹತಾಶ ಪ್ರಯತ್ನನ? ಮುಸ್ಲಿಮರ ವಿರುದ್ಧದ ಅನ್ಯಾಯಗಳನ್ನ ಬಿಜೆಪಿ ಸಂಭ್ರಮಿಸುವಾಗ ಅದು ಹೇಗೆ ಮುಸ್ಲಿಮರು ತನಗ ಮತ ಹಾಕಬೇಕು ಅಂತ ನಿರೀಕ್ಷೆ ಮಾಡುತ್ತೆ? ಮುಸ್ಲಿಮರನ್ನ ಒಳನುಸುಳುಕೋರರು, ಹೆಚ್ಚು ಮಕ್ಕಳನ್ನ ಹೆರೋರು ಅಂತ ಬಿಜೆಪಿಯ ದಿಗ್ಗಜ ನಾಯಕರ ಹೇಳುವಾಗ ಆ ಸಮುದಾಯದ ಮತ ಕೇಳುವಂತ ನೈತಿಕತೆ ಅದಕ್ಕಿದೆಯಾ? ಮುಸ್ಲಿಮರು ಆಗ್ಲೇ ಪಾಕಿಸ್ತಾನಕ್ಕೆ ಹೋಗ್ಬೇಕಾಗಿತ್ತು, ಹೋಗದೆ ತಪ್ಪಾಯ್ತು ಅಂತ ಹೇಳುವವರು ಮೋದಿ ಸರ್ಕಾರದಲ್ಲಿ ಸಚಿವರಾಗಿರುವಾಗ ಆ ಪಕ್ಷ ಮುಸ್ಲಿಮರು ನಮಗ್ ಮತ ಹಾಕೋದಿಲ್ಲ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಇವರಿಗೆ? ಮುಸ್ಲಿಮರು ಬಿಜೆಪಿಗೆ ಮತ ಹಾಕೋದಿಲ್ಲ ಯಾಕೆ ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೇರಳ ಬಿಜೆಪಿ ರಾಜ್ಯಾಧ್ಯಕ್ಷ ಮತ್ತೆ ಚರ್ಚೆಗೆ ತಂದಿರುವಾಗ ಈ ಪ್ರಶ್ನೆಗಳನ್ನೇ ನಾವ್ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವಂತಹ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಕೇಂದ್ರ ಸಚಿವ ಸಂಪುಟದಲ್ಲಿ ಮುಸ್ಲಿಂ ಪ್ರಾತಿನಿಧ್ಯದ ಕೊರತೆಯ ಬಗ್ಗೆ ಕೋಝಿಕೋಡ್ನಲ್ಲಿ ಬಿಜೆಪಿ ನಾಯಕ ರಾಜೀವ್ ಚಂದ್ರಶೇಖರ್ ಅವರಿಗೆ ಪ್ರಶ್ನೆ ಎದುರಾಯಿತು. ಅದಕ್ಕವರು ಮುಸ್ಲಿಮರು ಬಿಜೆಪಿಗೆ ಮತ ಹಾಕ್ತಾ ಇಲ್ಲ ಅಂತ ಹೇಳಿದ್ರು. ಬಿಜೆಪಿ ಮುಸ್ಲಿಮರ ವಿರುದ್ಧವಾಗಿದೆ ಅನ್ನುವಂಥ ಒಂದು ಕಲ್ಪನೆಯನ್ನ ಎಲ್ ಡಿ ಎಫ್ ಮತ್ತೆ ಯು ಡಿ ಎಫ್ ಹರಡ್ತಾ ಇವೆ ಅಂತ ಅವ್ರು ಆರೋಪ ಮಾಡಿದ್ರು. ಕಾಂಗ್ರೆಸ್ ಮತ ಹಾಕೋದ್ರಿಂದ ಮುಸ್ಲಿಂ ಸಮುದಾಯಕ್ಕೆ ಏನ್ ಲಾಭ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಅವ್ರು ಕೇಳಿದ್ರು. ಬಿಜೆಪಿ ಯಾವುದೇ ಧರ್ಮದ ವಿರುದ್ಧ ಯಾವತ್ತಿಗೂ ವರ್ತಿಸಿಲ್ಲ ಮತ್ತೆ ಯಾವತ್ತಿಗೂ ಕೂಡ ಆ ರೀತಿ ವರ್ತಿಸೋದಿಲ್ಲ, ಬಿಜೆಪಿ ಯಾರಿಗೂ ಕೂಡ ನೋವನ್ನ ಉಂಟು ಮಾಡಿಲ್ಲ ಅಂತ ಚಂದ್ರಶೇಖರ್ ಅವರು ಹೇಳಿದ್ರು. ಮುಸ್ಲಿಮರು ಕಾಂಗ್ರೆಸ್ಗೆ ಮತ ಹಾಕೋದನ್ನ ಯಾಕೆ ಮುಂದುವರಿಸಿದ್ದಾರೆ, ಕಾಂಗ್ರೆಸ್ಗೆ ಮತ ಹಾಕೋದ್ರಿಂದ ಯಾವ್ದಾದ್ರೂ ಲಾಭ ಇದೆಯಾ ಅಂತ ಅವ್ರು ಕೇಳಿದ್ರು.
ഇത് അങ്ങനെ B J P N D A സർക്കാരിൽ എത്ര മുസ്ലിം ലീഡേഴ്സ് ആദ്യം ഉണ്ടായിട്ടുണ്ട്, ഷാനവാസ് ഉണ്ടായിട്ടുണ്ട്. പക്ഷെ ആ ഒരു എന്താ ഒരു ട്രസ്റ്റ് ബിൽഡ് ചെയ്തിട്ടില്ല. അത് അതിന്റെ കാരണം എന്താണ്? ഞങ്ങൾ ചെയ്തൊന്നുമല്ല, ഞങ്ങൾ ആരെ ആരെ ഉപദ്രവിച്ചിട്ടുണ്ടോ? അല്ല, അത് കറക്റ്റാണ്. അപ്പൊ ഞാൻ അങ്ങനെ ചോദിച്ചാലോ, മുസ്ലിംസ് ഞങ്ങൾ വോട്ട് തരുന്നില്ല, എന്തിനാണ് കോൺഗ്രസിന് വോട്ട് കൊടുക്കുന്നത്? അല്ല, ഞാനൊരു ഒരു ചോദ്യം ഒരു ചോദ്യം ചോദിക്കട്ടെ, കോൺഗ്രസ് ഇന്ന് കോൺഗ്രസിന് വോട്ട് കൊടുത്താൽ ആർക്കാണ് ഏതെങ്കിലും ഗുണം കിട്ടുമോ? അല്ല, അത് ഞാനത് കൃത്യമായി പറഞ്ഞില്ലേ, ഞാൻ അതിൽ ഒരു സംശയമില്ലല്ലോ. സമുദായം ഞങ്ങളെ സപ്പോർട്ട് ചെയ്യുന്നില്ലെങ്കിൽ എങ്ങനെയാണ് ഞങ്ങള്? അല്ല, മന്ത്രിമാരില്ല എന്ന് പറഞ്ഞാൽ എം പി ഇല്ല. ഞങ്ങൾ എല്ലാ വിശ്വാസവും മതവും ബഹുമാനിക്കുന്ന ഒരു പാർട്ടിയാണ്. ഒരു മതത്തിന്റെ എതിരെ പറയാ ചെയ്യാനോ പറയാനോ ഞങ്ങൾക്ക് ഒരു ഞങ്ങൾ ചെയ്തിട്ടുമില്ല, അങ്ങനെ പറയാനും പോകുന്നില്ല. സോ ഇത് ഇതുവരെ ഈ ഒരു നറേറ്റീവ് സൃഷ്ടിച്ചു വെച്ചിരിക്കുന്നത് കോൺഗ്രസും എൽ ഡി എഫ് ആണ്. ബി ജെ പി മുസ്ലിംസിന്റെ എതിരാണ്, മുസ്ലിംസിന്റെ എതിരാണ്.
ಈ ರೀತಿ ಹೇಳೋ ಮೂಲಕ ಅವ್ರು ಏನನ್ನ ಪ್ರತಿಪಾದಿಸ್ತಾ ಇದ್ದಾರೆ ಇಲ್ಲಿ? ಬಿಜೆಪಿ ನಾಯಕರೊಬ್ರು ತಮ್ಮ ಪಕ್ಷ ಯಾರಿಗೂ ನೋವನ್ನ ಉಂಟು ಮಾಡಿಲ್ಲ ಅಂತ ಹೇಳ್ಕೊಳ್ತಾನೆ, ಮುಸ್ಲಿಮರು ಬಿಜೆಪಿಗೆ ಯಾಕೆ ಮತ ಹಾಕೋದಿಲ್ಲ ಅಂತ ಕೇಳೋದೇ ಬಹಳ ವಿಚಿತ್ರ ಅನಿಸ್ತಾ ಇದೆ ಇದು. ಈಗ ಅವರಾಡಿರೋ ಮಾತುಗಳು ಬರೀ ಒಂದು ರಾಜಕೀಯ ಹೇಳಿಕೆಗಳಲ್ಲ, ಬದಲಿಗೆ ಏನೆಲ್ಲ ಎಲ್ಲರೆದುರೇ ನಡೆದಿದೆಯೋ ಅದನ್ನೇ ಮರೆಮಾಚುವಂತ ಒಂದು ಭಂಡತನದ ಮಾತದಾಗಿದೆ. ಈ ಹಿಂದಿನ ವಿಚಾರಗಳನ್ನ ಒಂದು ಕ್ಷಣ ಬದಿಗಿಟ್ರು ಕೂಡ ಕಳೆದ ಒಂದು ದಶಕದಿಂದನೂ ಮುಸ್ಲಿಮರ ವಿರುದ್ಧ ವ್ಯವಸ್ಥಿತವಾಗಿ ನಡೆದಿರುವಂತಹ ಹಿಂಸೆ ಮತ್ತೆ ದಾಳಿಯನ್ನ ಅಳಿಸಿ ಹಾಕೋದಿಕ್ಕೆ ಒಂದು ವಿಫಲ ಪ್ರಯತ್ನ ಇದಾಗಿದೆ. ಮುಸ್ಲಿಮರು ಬಿಜೆಪಿಗೆ ಮತ ಹಾಕದೇ ಇರೋದಕ್ಕೆ ಅವರು ಕಾಂಗ್ರೆಸ್ನ ಮತ ಬ್ಯಾಂಕ್ ಅನ್ನೋದು ಕಾರಣ ಅಲ್ಲ. ಇಲ್ಲಿ ಬಿಜೆಪಿಗೆ ಅವ್ರು ಮತ ಹಾಕದೇ ಇರೋದಕ್ಕೆ ಕಾರಣ ಏನು ಅಂತ ಅಂದ್ರೆ ಬಿಜೆಪಿ ಅವರಿಗೆ ಏನೆಲ್ಲವನ್ನ ಮಾಡಿದೆ ಅನ್ನೋದ್ರಲ್ಲಿನೇ ಇದೆ. ಹಾಗಾಗಿ ನಾವ್ ಯಾರನ್ನೂ ನೋಯಿಸಿಲ್ಲ ಅನ್ನುವಂತಹ ಚಂದ್ರಶೇಖರ್ ಹೇಳಿಕೆನೆ ಒಂದು ದೊಡ್ಡ ಸುಳ್ಳು. ಬಿಜೆಪಿ ಮಂದಿ ಹೇಗೆ ಅನಾಯಾಸವಾಗಿ ಭಂಡವಾಗಿ ಮಾತನಾಡಬಲ್ಲರು ಅನ್ನೋದಕ್ಕೆ ಅವ್ರು ಈ ಹೇಳಿಕೆನೆ ಸಾಕ್ಷಿ. ಚಂದ್ರಶೇಖರ್ ಅವರು ಪಹಲು ಖಾನ್ ಅವರನ್ನಾಗ್ಲಿ ಅಥವಾ ಅಖ್ಲಾಕ್ ಅವರನ್ನಾಗ್ಲಿ ಮರ್ತಿರೋದಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಫ್ರಿಡ್ಜ್ ನಲ್ಲಿ ಗೋಮಾಂಸ ಇಟ್ಟಿದ್ದಾರೆ ಅನ್ನುವಂಥ ಒಂದು ವದಂತಿ ಮೇಲೆ ಅವರನ್ನ ಮನೆಯಿಂದ ಎಳೆತಂದು ಬರ್ಬರವಾಗಿ ಥಳಿಸಿಕೊಳ್ಳಲಾಯ್ತು. ಈಗ ಅದೇ ಅಖ್ಲಾಕ್ ಕೊಲೆ ಆರೋಪಿಗಳ ವಿರುದ್ಧದ ಕೇಸನ್ನ ಯುಪಿಯ ಬಿಜೆಪಿ ಸರ್ಕಾರ ವಾಪಸ್ ಪಡಿತಾ ಇದೆ. ಈದ್ ಶಾಪಿಂಗ್ ನಿಂದ ಹಿಂತಿರುಗುವಾಗ ರೈಲ್ನಲ್ಲಿ ಇರಿತಕ್ಕೊಳಗಾಗಿ ಸಾವನ್ನಪ್ಪಿದ ಹದಿಹರೆಯದ ಜುನೈದ್ ಅವರ ಬಗ್ಗೆಯೂ ಕೂಡ ಚಂದ್ರಶೇಖರ್ ಅವರಿಗೆ ಗೊತ್ತಿರಲೇಬೇಕು. ಹಿಂಸಾಚಾರ ಅಷ್ಟೇ ಅಲ್ಲ, ಮುಸ್ಲಿಮರ ವಿರುದ್ಧದ ಅನ್ಯಾಯಗಳನ್ನ ಸಂಭ್ರಮಿಸುವಂತಹ ಜನ ಕೂಡ ಅದೇ ಬಿಜೆಪಿಯವರೇ ಆಗಿದ್ದಾರೆ. ಮುಸ್ಲಿಮರ ಗುಂಪು ಹತ್ಯೆ ಮಾಡಿದಂತಹ ಆರೋಪಿಗಳಿಗೆ ಬಿಜೆಪಿಯ ಸಚಿವರು ಸಾರ್ವಜನಿಕವಾಗಿಯೇ ಹಾರ ಹಾಕೋದನ್ನ ಈ ದೇಶ ನೋಡಿದೆ. ಮುಸ್ಲಿಂ ಮಹಿಳೆ ಸಾಮೂಹಿಕ ಅತ್ಯಾಚಾರಿಗಳನ್ನ ಬಿಡುಗಡೆ ಮಾಡಿದವರು, ಅವ್ರಿಗೆ ಹಾರ ಹಾಕಿ ಸ್ವಾಗತಿಸಿದವರು ಯಾರು ಅನ್ನೋದನ್ನ ಇಡೀ ಜಗತ್ತೇ ನೋಡಿದೆ. ಮುಸ್ಲಿಮರಲ್ಲಿ ಅಭದ್ರತೆಯ ಭಾವನೆಯನ್ನ ಮೂಡಿಸಿದವರು ಅದೇ ಬಿಜೆಪಿ ಮಂದಿನೇ ಅನ್ನೋದನ್ನ ಚಂದ್ರಶೇಖರ್ ಅವ್ರು ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮುಸ್ಲಿಂ ವ್ಯಾಪಾರಿ ಟ್ರಕ್ ನಲ್ಲಿರುವಂತಹ ಜಾನುವಾರುಗಳಿಗಿಂತಾನು ತನ್ನ ಪ್ರಾಣಕ್ಕೆ ಕಡಿಮೆ ಬೆಲೆ ಅಂತ ಭಯ ಪಡುವಂತ ಒಂದು ಸ್ಥಿತಿ ನಿರ್ಮಾಣ ಮಾಡಿದ್ ಯಾರು? ತನ್ನ ಶಿಕ್ಷಕರು ಪಾಕಿಸ್ತಾನಕ್ಕೆ ಹೋಗುವಂತ ಎಲ್ಲಿ ಹೇಳ್ಬಿಡ್ತಾರೋ ಅಂತ ಒಬ್ಬ ಮುಸ್ಲಿಂ ವಿದ್ಯಾರ್ಥಿ ಭಯ ಪಡೋ ಹಾಗಾಗಿದೆ ಇವತ್ತು. ಹೀಗಿರುವಾಗ ನಾವ್ ಯಾರಿಗೂ ನೋವನ್ನ ಉಂಟು ಮಾಡಿಲ್ಲ ಅಂತ ಚಂದ್ರಶೇಖರ್ ಅವರು ಹೇಳೋದು ಸ್ವಯಂ ಘೋಷಿತ ಗೋರಕ್ಷಕರ ಏಟು ತಿಂದು ಪ್ರಾಣ ಬಿಟ್ಟಂತ ಮುಸ್ಲಿಮರನ್ನ ಅಣಕಿಸಿದ ಹಾಗಲ್ವಾ ಇದು? ಮುಸ್ಲಿಮರು ಯಾಕೆ ತಮಗ್ ಮತ ಹಾಕ್ತಾ ಇಲ್ಲ ಅನ್ನೋದನ್ನ ಬಿಜೆಪಿಯವರು ನಿಜವಾಗಿನೂ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಬಯಸಿದ್ರೆ ಅವರು ಬಿಲ್ಕಿಸ್ ಬಾನು ಪ್ರಕರಣವನ್ನ ನೋಡ್ಬೇಕಿಲ್ಲಿ. ಪ್ರಧಾನಿ ಮೋದಿ ಅವರ ತವರು ರಾಜ್ಯ ಗುಜರಾತಿನ ಬಿಲ್ಕಿಸ್ ಬಾನು ಮೇಲೆ ಎರಡ್ ಸಾವಿರದ ಎರಡರ ಗುಜರಾತ್ ಗಲಭೆ ಸಂದರ್ಭದಲ್ಲಿ ಸಾಮೂಹಿಕ ಅತ್ಯಾಚಾರ ಎಸಗಿ ಆಕೆಯ ಮೂರು ವರ್ಷದ ಮಗುವಿನ ತಲೆಯನ್ನ ಬಂಡೆಗೆ ಹೊಡೆದು ಸಾಯಿಸಲಾಯಿತು. ಆಕೆಯ ಕುಟುಂಬದ ಏಳು ಸದಸ್ಯರನ್ನ ಕೊಲ್ಲಲಾಯಿತು. ಈ ಘೋರ ಅಪರಾಧಕ್ಕಾಗಿ ಜೀವಾವಧಿ ಶಿಕ್ಷೆಗೊಳಗಾದಂತಹ ಹನ್ನೊಂದು ಅಪರಾಧಿಗಳನ್ನ ಗುಜರಾತ್ ಬಿಜೆಪಿ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಬಿಡುಗಡೆ ಮಾಡಿದಾಗ ಏನಾಯ್ತು ಅನ್ನೋದನ್ನ ನಾವೆಲ್ಲ ನೋಡಿದೀವಿ.
ಅವರನ್ನ ವಿ ಎಚ್ ಪಿ ಸದಸ್ಯರು ಮತ್ತೆ ಇದೇ ಬಿಜೆಪಿ ಅಂಗಸಂಸ್ಥೆಗಳು ಸಿಹಿ ಹಂಚಿ ಹಾರ ಹಾಕಿ ಸ್ವಾಗತಿಸಿದ್ದು ಕೂಡ ಚಂದ್ರಶೇಖರ್ ಅವರಿಗೆ ಗೊತ್ತಿಲ್ವಾ? ಒಬ್ಬ ಬಿಜೆಪಿ ಶಾಸಕ ಆ ಸಾಮೂಹಿಕ ಅತ್ಯಾಚಾರಿಗಳನ್ನ ಸಂಸ್ಕಾರಿ ಬ್ರಾಹ್ಮಣರು ಅಂತ ಕರೆದದ್ದು ಕೂಡ ಚಂದ್ರಶೇಖರ್ ಅವರಿಗೆ ಗೊತ್ತೇ ಇರುತ್ತೆ. ಹಾಗಾದ್ರೆ ಅತ್ಯಾಚಾರಿಗಳನ್ನ ಸಂಸ್ಕಾರಿಗಳಂತೆ ನೋಡುವ, ವೀರರು ಅಂತ ಸಂಭ್ರಮಿಸುವಂತ ಪಕ್ಷಕ್ಕೆ ಮುಸ್ಲಿಮರಾಗ್ಲಿ ಅಥವಾ ಆತ್ಮಸಾಕ್ಷಿ ಇರುವಂತಹ ಯಾರೇ ಆಗ್ಲಿ ಮತ ಹಾಕೋದಿಕ್ಕೆ ಸಾಧ್ಯನಾ ಅನ್ನೋದನ್ನ ಸ್ವತಃ ಚಂದ್ರಶೇಖರ್ ಅವರೇ ಕೇಳ್ಕೊಳ್ಬೇಕಲ್ವಾ? ಮುಸ್ಲಿಮರ ನೋವನ್ನೇ ಅಪ್ರಸ್ತುತ ಅಂತ ನೋಡೋರು ಹೇಗ್ ಮುಸ್ಲಿಮರು ಮತ ಹಾಕಬೇಕು ಅಂತ ನಿರೀಕ್ಷೆ ಮಾಡ್ತಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲಪ್ಪ. ಈ ಬಿಜೆಪಿಯ ಡಬಲ್ ಎಂಜಿನ್ ಸರ್ಕಾರಗಳು ಏನೆಲ್ಲ ಮಾಡಿವೆ ಅಂತ ನೋಡಿದ್ರೆ ಘೋರವಾಗಿ ಕಾಣಿಸೋದು ಮುಸ್ಲಿಮರ ವಿರುದ್ಧದ ಬುಲ್ಡೋಸರ್ ಅನ್ಯಾಯ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಹರಿಯಾಣ ಇಲ್ಲಿ ಎಲ್ಲ ಬುಲ್ಡೋಸರ್ ಮೂಲಕ ಹೇಗೆ ಮುಸ್ಲಿಮರನ್ನ ಸತತವಾಗಿ ಬೀದಿ ಪಾಲ್ ಮಾಡಲಾಗಿದೆ ಮತ್ತೆ ಭಯದಲ್ಲಿ ಬೀಳಿಸಲಾಗಿದೆ ಅನ್ನೋದು ಗೊತ್ತೇ ಇದೆ. ಕೋಮು ಘರ್ಷಣೆಗಳ ನಂತರ ಅಂತೂ ಮುಸ್ಲಿಮರ ಪಾಲಿನ ಭಯಾನಕ ಸಂದರ್ಭ ಹೇಗಿರುತ್ತೆ ಅನ್ನೋದು ಹಲವಾರು ಬಾರಿ ಬಯಲಾಗಿದೆ. ಪೊಲೀಸರು ಮುಸ್ಲಿಮರನ್ನ ಗುರಿಯಾಗಿಸ್ಕೊಂಡು ಎಫ್ಐಆರ್ ಗಳನ್ನು ದಾಖಲಿಸ್ತಾರೆ ಮತ್ತೆ ಕೆಲವೇ ಗಂಟೆಗಳಲ್ಲಿ ಯಾವುದೇ ವಿಚಾರಣೆ ಇಲ್ಲದೆ ಅವರ ಮನೆ ಅಂಗಡಿಗಳನ್ನ ಕೆಡವೋದಕ್ಕೆ ಬುಲ್ಡೋಸರ್ ಬರುತ್ತೆ. ಇದು ಸಾಮೂಹಿಕ ಶಿಕ್ಷೆ. ಇದು ವಸಾಹತುಶಾಹಿ ಕಾಲದ ವರ್ಣಭೇದಿ ನೀತಿಯ ಕಾಲದ ದಬ್ಬಾಳಿಕೆ ಆಗಿರುತ್ತೆ. ಮುಸ್ಲಿಂ ಸಮುದಾಯದ ಒಬ್ರು ತಪ್ಪಿತಸ್ಥರಾದ್ರೂ ಕೂಡ ಅದಕ್ಕಾಗಿ ಇಡೀ ಕುಟುಂಬನೇ ಶಿಕ್ಷೆ ಅನುಭವಿಸ್ಬೇಕು, ಮನೆ ಕಳೆದುಕೊಂಡು ಬೀದಿಯಲ್ಲಿ ನಿಲ್ಬೇಕು. ಖಾರ್ಗೋನ್, ಜಹಾಂಗೀರ್ಪುರಿ, ನೂಹ್ ಇಲ್ಲೆಲ್ಲ ಕೂಡ ಈ ಘಟನೆ ನಡೆದಿದೆ. ಅವ್ರ ಮನೆಯನ್ನ ಧ್ವಂಸ ಮಾಡಿದಲ್ದೇನೆ ಅವರ ಜೀವನೋಪಾಯದ ದಾರಿಯನ್ನು ಕೂಡ ಮುಚ್ಚುವಷ್ಟು ಕ್ರೌರ್ಯವನ್ನ ಮೆರೆಯಲಾಗಿದೆ. ಕೊನೆಗೆ ನೀವು ನಮಗೆ ಮತ ಹಾಕ್ತಾ ಇಲ್ಲ ಅಂತ ತಕರಾರು ತೆಗೆಯಲಾಗ್ತಾ ಇದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಪ್ರಚಾರದ ಸಮಯದಲ್ಲಂತೂ ಇದೇ ಬಿಜೆಪಿ ಅತ್ಯಂತ ಕೀಳ್ಮಟ್ಟಕ್ಕಿಳಿತು. ಸ್ವತಃ ಪ್ರಧಾನಿ ಮೋದಿ ಅವರೇನೆ ಮುಸ್ಲಿಮ್ರನ್ನ ಹೆಚ್ಚು ಮಕ್ಕಳನ್ನ ಹೆರೋರು, ನುಸುಳುಕೋರರು ಅಂತ ಜರದ್ರು. ನಿಮ್ಮ ಮಂಗಳಸೂತ್ರವನ್ನ ಕಸಿದುಕೊಳ್ಳಲಾಗತ್ತೆ ಅಂತ ಹಿಂದೂಗಳಲ್ಲಿ ಭಯ ಹುಟ್ಟಿಸಿ ಅವರನ್ನ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸ ನಡೀತು. ಈ ರೀತಿ ಇಪ್ಪತ್ತು ಕೋಟಿ ಮುಸ್ಲಿಮರನ್ನ ಅವಮಾನಿಸಿದಂಥ ಪಕ್ಷಕ್ಕೆ, ಅವ್ರ ಬಗ್ಗೆ ಅಮಾನವೀಯವಾಗಿ ನಡೆದುಕೊಂಡಂತಹ ಪಕ್ಷಕ್ಕೆ ಅದೇ ಮುಸ್ಲಿಮರು ಮತ ನೀಡಬೇಕು ಅಂತ ಚಂದ್ರಶೇಖರ್ ಅವರು ಹೇಗ್ ಬಯಸ್ತಾರೆ? ಕಾಂಗ್ರೆಸ್ಗೆ ಮತ ನೀಡೋದ್ರಿಂದ ಏನಾದ್ರೂ ಲಾಭ ಇದೆಯಾ ಅಂತ ಚಂದ್ರಶೇಖರ್ ಅವರು ಕೇಳ್ತಾ ಇದ್ದಾರೆ. ಆದ್ರೆ ನಿಜವಾಗಿನೂ ಮುಸ್ಲಿಮರು ಕಾಂಗ್ರೆಸ್ಗೆ ಮತ ಹಾಕೋದು ಲಾಭದ ನಿರೀಕ್ಷೆಯಿಂದ ಅಲ್ಲ, ಬದಲಾಗಿ ಬಿಜೆಪಿ ಅವರಿಂದ ಅಪಾಯ ಇದೆ ಅಂತ ಅನ್ಸಿರುವಾಗ ಒಂದು ರಕ್ಷಣೆಯ ಭರವಸೆಯಿಂದಾಗಿ ಅವ್ರಿಗೆ ಬೇರೆ ಯಾವುದೇ ಆಯ್ಕೆ ಇಲ್ಲದೇನೆ ಅವರು ಕಾಂಗ್ರೆಸ್ಗೆ ಮತ ಹಾಕ್ತಾ ಇದ್ದಾರೆ. ಈಗ ಚಂದ್ರಶೇಖರ್ ಅವ್ರು ಕೇಳ್ತಾ ಇರೋದು ಹಿಂಸಿಸುವವರಿಗೆ ಯಾಕೆ ನೀವು ಮತ ಹಾಕ್ತಾ ಇಲ್ಲ ಅಂತ ಕೇಳಿದ ಹಾಗಾಯ್ತಿದು. ಮುಸ್ಲಿಮ್ರನ್ನ ಬಿಜೆಪಿ ಎರಡನೇ ದರ್ಜೆಯ ನಾಗರಿಕರು ಅಂತ ನೋಡುತ್ತೆ. ದಶಕದಿಂದ ಕೂಡ ಇದೇ ಕಾಣಿಸ್ತಾ ಇರುವಾಗ ಮುಸ್ಲಿಮ್ರ ಮತಕ್ಕಾಗಿ ಈಗ ಯಾಕೆ ಅವ್ರು ಕೇಳ್ತಾ ಇದ್ದಾರೆ? ಬಿಜೆಪಿ ಸರ್ಕಾರ ಪೌರತ್ವ ಕಾನೂನನ್ನ ತಂತು, ಮುಸ್ಲಿಮರ ಪೌರತ್ವವನ್ನ ಕಸಿದುಕೊಳ್ಳುವಂತ ಬೆದರಿಕೆ ಬಂತು, ಅವರನ್ನ ಹಣಿಯೋದಿಕ್ಕೆ ಅಂತಾನೆ ಲವ್ ಜಿಹಾದ್ ಅಂತ ಕಾನೂನುಗಳನ್ನ ತರಲಾಯ್ತು.
ಹಲವು ರಾಜ್ಯಗಳಲ್ಲಿನ ಬಿಜೆಪಿ ಸರ್ಕಾರಗಳು ಅಂತರ್ಧರ್ಮೀಯ ವಿವಾಹ ಕೂಡ ಅಪರಾಧ ಅನ್ನುವಂಥ ಕಾನೂನುಗಳನ್ನ ಜಾರಿಗೆ ತಂದಿವೆ. ಪ್ರತಿಯೊಬ್ಬ ಮುಸ್ಲಿಂ ಪುರುಷನನ್ನ ಅಪರಾಧಿ ಅನ್ನೋ ಹಾಗೆ ಪ್ರತಿಯೊಬ್ಬ ಹಿಂದೂ ಮಹಿಳೆಯನ್ನ ಆತನ ಬಲಿಪಶು ಅನ್ನುವಂತೆ ಬಿಂಬಿಸ್ತಾನೆ ಬರಲಾಗಿದೆ. ಇನ್ನು ಮಾಂಸ ಮಾರಾಟದ ಮೇಲಿನ ನಿಷೇಧ ಮತ್ತೆ ಹಲಾಲ್ ಪ್ರಾಮಾಣೀಕರಣದ ಮೇಲಿನ ನಿಷೇಧ ಮತ್ತೆ ಗುರುಗ್ರಾಮದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ನಿಷೇಧ, ಇವೆಲ್ಲವೂ ಕೂಡ ಒಂದು ಸಮುದಾಯದ ಬಗೆಗಿನ ಅತ್ಯಂತ ಅಸಹನೀಯ ಸಂಕೇತಗಳೇ ಅಲ್ವಾ? ಕರ್ನಾಟಕದಲ್ಲಿ ಬಿಜೆಪಿ ಆಳ್ವಿಕೆಯಲ್ಲಿ ಮುಸ್ಲಿಂ ಹುಡುಗಿಯರು ಹಿಜಾಬ್ ಧರಿಸೋದನ್ನು ಕೂಡ ನಿಷೇಧ ಮಾಡಲಾಯಿತು. ಅವರು ತಮ್ಮ ನಂಬಿಕೆ ಮತ್ತೆ ಶಿಕ್ಷಣ ಈ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಬೇಕು ಅಂತ ಹೇಳಲಾಯ್ತು. ಅವರನ್ನ ಕ್ಲಾಸ್ ರೂಮ್ಗಳಿಂದಾನೇ ಹೊರಗಿಡ್ಲಾಯ್ತು. ಈ ರೀತಿ ಬಿಜೆಪಿಯ ನೀತಿಗಳೆಲ್ಲವೂ ಸಾರ್ವಜನಿಕವಾಗಿ ಮುಸ್ಲಿಂ ಗುರುತನ್ನ ಅಳಿಸಿ ಹಾಕೋದಿಕ್ಕೆ ಹುಡುಕೊಂಡಂತಹ ದಾರಿಗಳ ಹಾಗೇನೆ ಇವೆ. ಚಂದ್ರಶೇಖರ್ ಅವರ ಹೇಳಿಕೆ ಮೂಲ ಉದ್ದೇಶನೇ ಮತ ಹಾಕದೆ ಹುದ್ದೆ ನೀಡೋದಿಕ್ಕೆ ಸಾಧ್ಯವಿಲ್ಲ ಅನ್ನೋದು. ಮುಸ್ಲಿಂ ಸಂಸದರಿಲ್ಲದ ಕಾರಣ ಮುಸ್ಲಿಂ ಮಂತ್ರಿಗಳಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ಹೇಗಂದ್ರೆ ಕೋಳಿ ಮೊದಲು ಅಥವಾ ಮೊಟ್ಟೆ ಮೊದಲು ಅನ್ನೋ ಹಾಗಿದೆ. ಮುಸ್ಲಿಂ ಸಂಸದರಿಲ್ಲ ಅಂತ ಹೇಳುವಾಗ ಬಿಜೆಪಿ ಎಷ್ಟು ಜನ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿದೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ವಾಸ್ತವ ಏನು ಅಂತ ಅಂದ್ರೆ ಬಿಜೆಪಿ ಮುಸ್ಲಿಂ ಅಭ್ಯರ್ಥಿಗಳಿಗೆ ವ್ಯವಸ್ಥಿತವಾಗಿ ಟಿಕೆಟ್ ಅನ್ನ ನಿರಾಕರಿಸುತ್ತೆ. ಇದು ಬಿಜೆಪಿ ಸತತವಾಗಿ ಅನುಸರಿಸಿಕೊಂಡು ಬಂದಿರುವಂತಹ ಒಂದು ತಂತ್ರನೇ ಆಗಿದೆ. ಹಿಂದೂ ಮತಗಳನ್ನ ಕ್ರೋಢೀಕರಿಸುವ ಮೂಲಕ ಮತ್ತೆ ಮುಸ್ಲಿಂ ಮತಗಳನ್ನ ಅಪ್ರಸ್ತುತವಾಗಿಸುವ ಮೂಲಕ ಚುನಾವಣೆಗಳನ್ನ ಗೆಲ್ಲಬಹುದು ಅನ್ನುವಂತಹ ಗುಜರಾತ್ ಮಾದರಿನೇ ಈಗ ರಾಷ್ಟ್ರೀಯವಾಗಿಯೂ ಕೂಡ ಪ್ರಯೋಗದಲ್ಲಿದೆ. ಯುಪಿ ಅಂತ ಗಮನಾರ್ಹ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವಂತಹ ರಾಜ್ಯಗಳಲ್ಲಿ ಬಿಜೆಪಿ ಮುಸ್ಲಿಂ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದೇ ಇಲ್ಲ ಅನ್ನುವಂಥ ಒಂದು ಸ್ಥಿತಿ ಇದೆ. ಈ ರೀತಿ ಅದು ಮುಸ್ಲಿಮರನ್ನ ರಾಜಕೀಯವಾಗಿ ಹೊರಗಿಡುವಂತಹ ಅಜೆಂಡವನ್ನೇ ಇಟ್ಕೊಂಡು ಬಂದಿದೆ. ಅಷ್ಟಾದ ಮೇಲೂ ಕೂಡ ರಾಜೀವ್ ಚಂದ್ರಶೇಖರ್ ತರದ ನಾಯಕರು ಮುಸ್ಲಿಮರು ಬಿಜೆಪಿಗೆ ಮತ ನೀಡ್ತಾ ಇಲ್ಲ ಅಂತ ದೂಷಿಸ್ತಾರೆ. ಇದು ಬೂಟಾಟಿಕೆಯ ಪರಮಾವಧಿಯಾಗಿದೆ. ಉದ್ದೇಶಪೂರ್ವಕವಾಗಿ ಒಂದು ಸಮುದಾಯವನ್ನ ಅಭ್ಯರ್ಥಿ ಪಟ್ಟಿಯಿಂದ ಹೊರಗಿಡೋದಿಕ್ ಸಾಧ್ಯ ಇಲ್ಲ. ಮತ್ತೆ ಆ ರೀತಿ ಹೊರಗಿಡ್ತಾನೆ ಬಂದಿರುವಂತಹ ಪಕ್ಷ ತನಗೆ ಆ ಸಮುದಾಯ ಮತ ಹಾಕ್ಲಿಲ್ಲ ಅಂತ ದೂಷಿಸೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ವೀಕ್ಷಕರೇ, ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.